Hi friends, welcome back, welcome to Asha kannadathi vlogs. ಸ್ನೇಹಿತರೆ, ಇದು ನಮ್ಮೂರಲ್ಲಿ ಚೌಡೇಶ್ವರಿ ಹಬ್ಬದಲ್ಲಿ ನಡೆದಿರೋ ಅಂಥ ಒಂದು ಕಾರ್ಯಕ್ರಮ. ನೋಡ್ತಾ ಇರ್ಬೋದು, ನಮ್ಮೂರಲ್ಲಿ ಚೌಡಮ್ಮನ ಹಬ್ಬ ಅಂತ ಮಾಡ್ತೀವಿ ಯುಗಾದಿ ಹಬ್ಬಕ್ಕಿಂತ ಮುಂಚೆ. ಸೊ ಗೈಸ್, ಅದರದ್ದು ಒಂದು ವಿಡಿಯೋ. ದೇವ್ರನ್ನ ಎಷ್ಟು ಚೆನ್ನಾಗಿ ಅಲಂಕಾರ ಮಾಡಿದ್ದಾರೆ ನೋಡಿ. ಹಳ್ಳೀಲಿ ನಡೆಯೋಂಥ ಕಾರ್ಯಕ್ರಮಗಳು ಎಷ್ಟೋ ಒಂದು ಸಿಟಿಗಳಲ್ಲಿ ನಡೆಯೋದಿಲ್ಲ. ಯಾಕೆಂದರೆ ಸಿಟಿ ಜನಗಳಿಗೆ ಈ ಥರದ್ದು ನಿಜವಾಗ್ಲೂ ಕೆಲವೊಂದು ಗೊತ್ತೇ ಇಲ್ಲ. ಯಾಕಂದರೆ ದೇವಸ್ಥಾನ ಇದೆ, ದೇವರಿದೆ, ಬಟ್ ಈ ಥರದ್ದೆಲ್ಲ ಹಳ್ಳಿ ವೈಬ್ಸ್ನ ತುಂಬ ಕಡಿಮೆ ನೋಡೋದು. ಈ ಥರ ದೇವ್ರು ಓಡಿಸೋದು, ದೇವ್ರು ಕುಣಿಸೋದು ತುಂಬಾ ಕಡಿಮೆ. ಯಾವ ವರ್ಷದಲ್ಲಿ ಎರಡು ಸಲನೋ ಅಥವಾ ಯಾವ್ದಾರು ಅದ್ದೂರಿಯಾಗಿ ಒಂದು ಜಾತ್ರೆನೋ ಯಾವ್ದಾದ್ರು ಒಂದು ಮಾಡ್ತಾರೆ. ಹಳ್ಳಿ ಕಡೆ ಆವಾಗವಾಗ ಕಾರ್ಯಕ್ರಮಗಳನ್ನ ಮಾಡ್ತಾನೆ ಇರ್ತಾರೆ. ಎಷ್ಟೋ ಜನ ಸಿಟಿಯಿಂದ ಹಳ್ಳಿಗೆ ನೋಡೋದಕ್ಕೋಸ್ಕರ ಅಂತಲೇ ಬರ್ತಾರೆ. ಹಳ್ಳಿಯಿಂದ ಸಿಟಿಗೆ ಹೋಗಿ ಸೇರ್ಕೊಂಡಿರೋ ಹಬ್ಬ ಅಂತ ಬಂದರೆ ಅವ್ರಿಗೆ ಏನೋ ಒಂಥರ ಉತ್ಸವ. ಯಾಕಂದರೆ ಸಿಟೀಲಿ ಬರೀ ಅದೇ ವೆಹಿಕಲ್ಸು, ಅದೇ ಟ್ರಾಫಿಕ್ಕು, ಅದೇ ಕೆಲಸ ನೋಡಿ ತುಂಬಾ ಬೇಜಾರಾಗಿರ್ತಾರೆ. ಸೊ ಹಳ್ಳೀಲಿ ಬಂದು ಈ ಥರ ದೇವ್ರ ಕಾರ್ಯಕ್ರಮ ಮಾಡೋದು, ಹಾಗೆ ದೇವ್ರ ಜೊತೆ ಉತ್ಸವದಲ್ಲಿ ಭಾಗಿಯಾಗೋದು, ದೇವ್ರ ಜೊತೆ ಕುಣಿಯೋದು, ಈ ಥರದ್ದೆಲ್ಲ ಹಳ್ಳೀಲಿ ನೋಡ್ತಾಯಿದ್ರೆ ನಿಜವಾಗ್ಲೂ ಮತ್ತೆ ರಿಟರ್ನ್ ನಾವು ಸಿಟಿಗೆ ಹೋಗೋಕ್ಕೆ ಮನಸ್ಸೇ ಬರೋಲ್ಲ. ಅಷ್ಟು ಒಂಥರ ಕ್ರಿಯೇಟಿವ್ ಆಗಿರುತ್ತೆ, ತುಂಬಾ ಚೆನ್ನಾಗಿರುತ್ತೆ ಆ ಜಾತ್ರೆ, ಆ ಜನ, ಆ ಕಾರ್ಯಕ್ರಮ. ಲೈಫಲ್ಲಿ ನಾವು ನಿಜವಾಗ್ಲೂ ಈ ಥರದ್ದೆಲ್ಲ ಮಿಸ್ ಮಾಡ್ಕೊಬಾರ್ದು. ಅದಕ್ಕೆ ನಾವು ನಿಜವಾಗ್ಲೂ ಹಳ್ಳೀಲಿ ಲೈಫ್ ಚಂದ, ಒಂಥರ ಏನೋ ಒಂಥರ ವಿಭಿನ್ನವಾಗಿರುತ್ತೆ. ನೋಡ್ತಾ ಇರ್ಬೋದು ಗೈಸ್, ಎಷ್ಟು ಚೆನ್ನಾಗಿ ದೇವ್ರು ಕುಣಿಯುತ್ತೆ ಅಂತಂದರೆ ಈ ಥರದ್ದೆಲ್ಲ ನಿಜವಾಗ್ಲೂ ನೋಡೋಕೆ ಸಖತ್ ಚೆನ್ನಾಗಿರುತ್ತೆ. ಅದಕ್ಕೆ ನಾವು ಹಳ್ಳಿ ಜೀವನ ಇಷ್ಟ ಅಂತ ಹೇಳೋದು. ಏಕೆಂದರೆ ಹಳ್ಳಿ ಜೀವನನ ಅನುಭವಿಸಿರ್ತೀವಲ್ಲ, ಸೊ ಹಾಗಾಗಿ ತುಂಬಾ ಚೆನ್ನಾಗಿರುತ್ತೆ. ಗೈಸ್, ಈಗ ದೇವರು ಬಂದಿದೆ, ದೇವಸ್ಥಾನ ಹತ್ರ ಬಂದಿದೆ. ಈಗ ಪಕ್ಕದಲ್ಲಿ ಒಂದು ಚಪ್ಪರ ಹಾಕಿದ್ದಾರೆ. ಇವತ್ತು ಚೌಡೇಶ್ವರಿ ಹಬ್ಬ ಆಗಿರೋದ್ರಿಂದ ಅಲ್ಲಿ ಅಂದರೆ ಮರಿಯೆಲ್ಲ ಒಡೆದು ಇವತ್ತು ಹರ ಹಬ್ಬ ಮಾಡ್ತಾರೆ. ಸೊ ಈಗ ದೇವರು ಒಂದು ದೇವರು ಅಲ್ಲಿಗೆ ಚ ಚಪ್ಪರ ಹಾಕಿರ್ತಾರೆ, ಅಲ್ಲಿ ಗದ್ಗೆ ಮಾಡ್ತಾರೆ. ಇವಾಗ ಮಿಕ್ಕಿರೋ ದೇವ್ರನ್ನೆಲ್ಲ ಒಳಗಡೆ ಗದ್ಗೆ ಮಾಡ್ತಾರೆ. ಈಗ ಈಗ ಗದ್ಗೆ ಮಾಡಿದ ನಂತರ ಮರಿ ಒಡೆಯೋ ಕಾರ್ಯಕ್ರಮ ಇರುತ್ತೆ. ಈ ಹಬ್ ದೇವಿಗೆ ಒಂದು ವಿಶೇಷತೆ ಅಂದರೆ ಕಪ್ಪು ಹಾಡು, ಅಂದರೆ ವಾತ ಅಂತ ಕರೀತಾರೆ ಹಳ್ಳಿ ಸೈಡು, ಅದೇ ಹಾಕಬೇಕು. ಹಾಗೆ ನಾಟಿ ಕೋಳಿನೇ ಆಗಬೇಕು. ಸೊ ಅದನ್ನು ಬಿಟ್ಟರೆ ಬೇರೆ ಈ ಹಬ್ದಲ್ಲಿ ಮಾತ್ರ, ಬೇರೆ ಟೈಮಲ್ಲಿ ಎಲ್ಲದೂ ಆಗುತ್ತೆ. ಈಗ ಚೌಡೇಶ್ವರಿ ಹಬ್ಬದಲ್ಲಿ ಮಾತ್ರ, ಚೌಡಮ್ಮನ ಹಬ್ದಲ್ಲಿ ಮಾತ್ರ ಅದೇ ಹಾಕಬೇಕು. ಸೊ ಗೈಸ್, ಅದನ್ನು ಇವತ್ತು ಮಾಡ್ತಾಯಿದ್ದಾರೆ. ನಮಗೆ ಎಲ್ರಿಗೂ ಊಟ ಇತ್ತು, ಪ್ರಸಾದ ಅಲ್ಲೇ. ನಾವು ಇವತ್ತು ಸಂಜೆ ಅಡುಗೆ ಇಲ್ದಿರೋ ಕಾರಣ ನಾವು ಸುಮ್ಮನೆ ಹೊರಗಡೆ ಹಂಗೆ ಟೈಮ್ ಪಾಸ್ ಮಾಡ್ತಿದ್ದು. ತುಂಬಾ ಸೆಕೆ ಇತ್ತು. ಗೈಸ್ ನೋಡಿ, ಎಷ್ಟು ಚೆನ್ನಾಗಿ ಇಡೀ ಊರಿಗೆ ಅಲಂಕಾರ ಮಾಡಿದ್ದಾರೆ. ನಮ್ಮ ಮನೆ ಎದುರುಗಡೆನೇ ಈ ಥರ ಬ್ಯಾನರ್ ಹಾಕಿದರು. ಸೊ ಒಂದು ಒಂದು ಹಬ್ಬ ಅಥವಾ ಒಂದು ಜಾತ್ರೆ ಅಂದರೆ ಲೈಟಿಂಗ್ಸ್ ಇಲ್ಲ ಅಂದರೆ ಅದ್ರ ಕಳೆನೇ ಇರಲ್ಲ. ಲೈಟಿಂಗ್ಸ್ ಇತ್ತು ಅಂದರೆ ಆಟೋಮೆಟಿಕಲಿ ಅದು ಹಬ್ಬಕ್ಕೆ ಒಂದು ಕಳೆ ಬರುತ್ತೆ.
ನಾವು ಮನೇಲಿ ಏನು ಮಾಡಲಿ ಬಿಡಲಿ, ಊರಲ್ಲಿ ಈ ಥರ ಒಂದು ಅದ್ಧೂರಿಯಾಗಿ ಒಂದು ಬೆಳಕು ಚೆಲ್ಲಿದ್ರೆ ಮನೇಲಿ ಅಷ್ಟೇ ಒಂದು ಒಳ್ಳೆ ವೈಬ್ಸ್ ಕಾಣುತ್ತೆ. ಸೊ ಇದೇ ದೇವಸ್ಥಾನ, ಚೌಡಮ್ಮನ ದೇವಸ್ಥಾನ. ತುಂಬಾ ಚೆನ್ನಾಗಿ ನಡೆಯುತ್ತೆ. ಒಂದು ಕಾ ಯಾವುದೇ ಒಂದು ಕಾರ್ಯಕ್ರಮ ಆದರೂ ನನಗೆ ಎಸ್ಪೆಷಲಿಯಾಗಿ ತುಂಬ ಒಂದು ಒಳ್ಳೆ ನೆಮ್ಮದಿ ಕೊಡೋಂಥ ಜಾಗ ಅಂದರೆ ಇದೇ ದೇವಸ್ಥಾನ. ನನ್ಗೆ ಯಾವುದೇ ಒಳ್ಳೆಯದಾಗಲಿ ಕೆಟ್ಟದಾಗಲಿ ಮೊದಲು ಹೋಗೋದು ಇವ್ರ ಹತ್ರನೇ. ನನಗೆ ಒಂಥರ ನನಗೆ ನಮ್ಮ ಮನೆ ಪಕ್ಕನೇ ಇರೋದು. ಸೊ ಗೈಸ್, ಇಲ್ಲಿ ಎಲ್ಲ ಸೇರಿ ಊರಿನ ಜನ ಎಲ್ಲ ಸೇರಿ ಮಾಡಿರೋ ಅಂಥ ತ ಅಡುಗೆನ ತಯಾರು ಮಾಡ್ತಾರೆ. ತುಂಬ ಜನ, ಸಾವಿರಾರು ಜನ ಬರ್ತಾರೆ, ಸಾವಿರಾರು ಜನ ಭಕ್ತಾದಿಗಳಿದ್ದಾರೆ ಇದಕ್ಕೆ, ಈ ದೇವರಿಗೆ. ಊರವರು ಯಾವುದೇ ರೀತಿ ಇದಿಲ್ದಲೆ, ಅಂದರೆ ನಾನು ಯಾಕೆ ಮಾಡಬೇಕು ಅನ್ನೋ ಥರ ಏನೂ ಇಲ್ದಲೆ ಇಲ್ಲಿ ಎಲ್ಲ ಸೇರಿ ಎಲ್ಲ ಒಗ್ಗಟ್ಟಾಗಿ ನಿಂತು ಅಡುಗೆ ಕಾರ್ಯಕ್ರಮ ಮಾಡ್ತಾರೆ. ಸಾವಿರಾರು ಜನ ಊಟಕ್ಕೆ ಬರ್ತಾರೆ. ನೋಡ್ತಾ ಇರ್ಬೋದು, ತುಂಬಾ ಜನ ಸೇರ್ತಾರೆ. ನೈಟು ಸುಮಾರು ಒಂದು ಒಂದೂವರೆ ಹೊತ್ತಿಗೆ ನಾವು ಊಟ ಮಾಡಿದ್ದು. ಗೈಸ್, ಈಗ ನಾನು ನೆಕ್ಸ್ಟ್ ವ್ಲಾಗ್ನು ಕೂಡ ಕಂಟಿನ್ಯೂ ಮಾಡ್ತಿದ್ದೀನಿ. ನಾವು ನೈಟ್ ಸುಮಾರು ಎರಡು ಗಂಟೆನೇ ಆಗೋಯ್ತು ಮಲಗೋ ಅಷ್ಟರೊಳಗಡೆ. ಸೊ ನಾನು ಬೆಳಗ್ಗೆ ಎದ್ದಿರೋದು ಕೂಡ ಲೇಟಾಗೋಯ್ತು. ಈಗ ಅವನಿಗೆ ಋತುಂಗೆ ಟಿಫನ್ ಮಾಡಬೇಕು. ಅವನಿಗೆ ನೋಡೋಣ ಲೇಟಾಗಿದೆ ಏನು ಮಾಡೋಣ ಅಂತ ಯೋಚನೆ ಮಾಡ್ತಾ ಇದ್ದೆ. ಹಾಗೆ ಸ್ವಲ್ಪ ಪುಳಿಯೋಗರೆ ಗೊಜ್ಜೆ ಇತ್ತು. ಸೊ ಅದಕ್ಕೆ ರೈಸ್ ಮಾಡಿ ಅವನಿಗೆ ಕೊಡೋಣ ಅಂತ, ಇಲ್ಲಾಂದರೆ ಲೇಟಾಗಿ ಹೋಗ್ಬಿಡುತ್ತೆ. ನಾನೇನಾದರೂ ತಿಂಡಿ ಮಾಡೋ ಅಷ್ಟರೊಳಗಡೆ ಲೇಟಾಗೇ ಹೋಗುತ್ತೆ. ಸೊ ಹಾಗಾಗಿ ಅವನು ಕೂಡ ಲೇಟಾಗಿ ಎದ್ದ. ಈಗ ಅವನಿಗೆ ಅದನ್ನು ಮಾಡಿಕೊಟ್ಟು ನಾವು ಸ್ವಲ್ಪ ಲೇಟಾಗಿ ಹಾಗಲಕಾಯಿ ಪಲ್ಯ, ಡ್ರೈ ಪಲ್ಯ ಮಾಡೋಣ ಅಂತ ಎಲ್ಲ ಹೆಚ್ಚಿಟ್ಕೊತಾ ಇದ್ದೀನಿ. ನಮ್ಮ ಮನೆಯವರು ಸ್ವಲ್ಪ ರಾತ್ರಿ ಜಿಡ್ಡಿನ ಅಂಶ ತಿಂದಿರೋದ್ರಿಂದ ಸ್ವಲ್ಪ ಮಟನ್ ಊಟ ಮಾಡಿದ್ದಾರೆ. ಸೊ ಹಾಗಾಗಿ ಅವರು ಇವಾಗ ಮತ್ತೆ ಅದೇ ಆಯಿಲ್ ಫುಡ್ ತಿನ್ನಲ್ಲ. ಅವರು ಡ್ರೈ ಪಲ್ಯ, ಚಪಾತಿ, ರೊಟ್ಟಿ ಅದಾದ್ರು ತಿಂದ್ಬಿಡ್ತಾರೆ ಈಗ. ಸೊ ಗೈಸ್, ಈಗ ನಾನು ಅದನ್ನು ತಯಾರಿ ಮಾಡೋದಕ್ಕೆಲ್ಲ ರೆಡಿ ಮಾಡಿ ಇಟ್ಕೊಂಡಿದ್ದೀನಿ. ಹಾಗೆ ಯುಗಾದಿ ಹಬ್ಬಕ್ಕೆ ಕ್ಲೀನ್ ಮಾಡೋಣ ಅಂತ ಎಲ್ಲ ಕೂಡ ತೆಗಿತಾ ಇದ್ದೀನಿ ಒಂದೊಂದು. ನಾವು ಹಬ್ಬ ಅಂತ ಬಂದರೆ ಒಂದು ಹಬ್ಬದ ನೆಪದಲ್ಲಾದರೂ ಮನೇನ ಕ್ಲೀನ್ ಮಾಡ್ತೀವಿ. ಹಬ್ಬ ಅಂತ ಅಂದರೆ ಕ್ಲೀನ್ ಮಾಡಲಿಲ್ಲ ಅಂದರೆ ಅಂತ ಹಬ್ಬದ್ದು ಮೂಡೇ ಇರೋಲ್ಲ. ಏನೋ ನಾರ್ಮಲಾಗಿ ಎಲ್ಲ ಹಬ್ಬ ಮಾಡ್ತಿದ್ದಾರಲ್ಲ ಅನ್ನೋ ಥರ ಆಗುತ್ತೆ. ಎಸ್ಪೆಷಲಿ ಹಬ್ಬಕ್ಕೆ ಅಂತಲೇ ಕ್ಲೀನ್ ಮಾಡಿದ್ರೆ ಒಂಥರ ಮನ್ಸಿಗೆ ಸಮಾಧಾನ ಆಗಿಬಿಡುತ್ತೆ. ಎಷ್ಟೇ ಧೂಳಿದ್ರೂ ಹಬ್ಬಕ್ಕೆ ಅಂತ ತೆಗೆದಾಗ ಅದು ಧೂಳು ಬಂದೇ ಬರುತ್ತೆ. ಗೈಸ್, ಈಗ ಅವ್ನಿಗೂ ರೈಸ್ ಎಲ್ಲ ಆಯಿತು. ಈಗ ಅವ್ನಿಗೆ ಕಲಸಿ ಅವ್ನು ರೆಡಿ ಮಾಡಿ ಕಳಿಸಿದ ಮೇಲೆ ನಾನು ಮನೆಗೆ ಡೀಪ್ ಕ್ಲೀನ್ ಅಂದರೆ ಎಲ್ಲ ಒಂದು ಕಡೆನೇ ತೆಗೆದುಬಿಟ್ಟಿದ್ದೀನಿ. ಕರ್ಟನ್ ಆಗಿರ್ಬೋದು, ಬೆಡ್ ಮೇಲೆ ಆಗಿರ್ಬೋದು, ಸೋಫಾ ಸೆಟ್ಸ್ ಆಗಿರ್ಬೋದು, ಎಲ್ಲನೂ ತೆಗಿತಾ ಇದ್ದೀನಿ. ಯಾಕಂದರೆ ಆದಷ್ಟು ಬೇಸಿಗೆ ಅಲ್ವಾ, ತುಂಬಾ ಧೂಳು ಬರ್ತಾ ಇರುತ್ತೆ, ಆಮೇಲೆ ಗಾಳಿ ತುಂಬ ಇರೋದ್ರಿಂದ ಸೊ ಅವಾಯ್ಡ್ ಮಾಡೋಕ್ಕಾಗಲ್ಲ. ಗೈಸ್, ರಾತ್ರಿ ಊಟ ಎಲ್ಲ ಮುಗೀತು. ಇವಾಗ ದೇವರು ಮತ್ತೆ ಇಡೀ ಊರ ಊರನ್ನೇ ಒಂದು ರೌಂಡ್ ಮೆರವಣಿಗೆ ಬರುತ್ತೆ. ಮೆರವಣಿಗೆ ಬಂದು ಆದ್ಮೇಲೆ ದೇವಸ್ಥಾನದೊಳಗಡೆ ಹೋಗಿ ಗದ್ಗೆ ಆಗುತ್ತೆ. ನೋಡ್ತಾ ಇರ್ಬೋದು, ಇಡೀ ಒಂದು ಊರು ಮೆರವಣಿಗೆ ಬರುತ್ತೆ. ಎಸ್, ನಿಜವಾಗ್ಲೂ ನಾವು ಒಂಥರ ಎಲ್ಲೋ ಹೋಗಿ ದೇವ್ರು ನೋಡೋದು ಅನ್ನೋದಕ್ಕಿಂತಲೂ ನಮ್ಮೂರಲ್ಲೇ ಇಷ್ಟೊಂದು ಚೆನ್ನಾಗಿ ನಡೆಯುತ್ತಲ್ಲೋ ನಡೆಯುತ್ತಲ್ಲ ಕಾರ್ಯಕ್ರಮ ಅನ್ನೋ ನಮಗೆ ನಿಜವಾಗ್ಲೂ ಖುಷಿ. ನೋಡ್ತಾ ಇರ್ಬೋದು.
ಹಾಗೆ ನಮಗೂ ಕೂಡ ಮರ ಸಾಂಬಾರು ಮಿಕ್ಕಿತ್ತು ಅಂತ ಮನೆಗೇ ಸಾಂಬಾರು ಕೊಟ್ಟಿದ್ದರು. ನಾವು ಕೂಡ ದೇವ್ರಿಗೆ ಮರಿನ ಕೊಟ್ಟಿದ್ವಿ ಹರಕೆ ಅಂತ ಹೇಳಿ. ಸೊ ಗೈಸ್, ಎಲ್ಲಿ ಸಲ ವರ್ಷ ವರ್ಷ ಏನು ಕೊಡ್ತಿರ್ಲಿಲ್ಲ, ಈ ವರ್ಷ ತುಂಬಾ ಮಿಕ್ಕಿತ್ತು ಅಂತ ಕೂಡ ಕೊಟ್ಟಿದ್ರು ಅವರು. ಸೊ ದೇವ್ರ ಪ್ರಸಾದ ಅಂತ ನಾವು ಮನೇಲಿ ಹಾಗಲಕಾಯಿದು ಪಲ್ಯ ಮಾಡೋಣ ಅಂತ ನಾನು ಎತ್ತಿಟ್ಕೊಂಡಿದ್ದೆ, ಬಟ್ ಅದನ್ನು ಹಾಗೆ ಇಟ್ಟೆ. ಯಾಕಂದರೆ ಈ ಸಾಂಬಾರು ಇರೋದ್ರಿಂದ ಮತ್ತು ಯುಗಾದಿ ಹಬ್ಬಕ್ಕೆ ಮನೆ ಕ್ಲೀನ್ ಮಾಡ್ಕೋಬೇಕು. ಸೊ ಅದನ್ನು ಇಟ್ಕೊಂಡು ಮನೆ ಕ್ಲೀನ್ ಮಾಡ್ಕೊಂಡ್ರೆ ಸರಿ ಹೋಗಲ್ಲ ಅಂತ ಈಗ ಜಸ್ಟ್ ಮನೆ ಧೂಳೆಲ್ಲ ಇದು ಮಾಡಿ ಎತ್ತಿಡ್ತೀನಿ. ಹಾಗೆ ಆಮೇಲೆ ನಾಳೆಯಿಂದ ಎಲ್ಲ ವಾಷಿಂಗ್ ಮಾಡ್ಕೊತೀನಿ. ಯಾಕಂದರೆ ಅದನ್ನು ನಾನ್ ವೆಜ್ ಇಟ್ಕೊಂಡು ಮನೆ ಕ್ಲೀನ್ ಮಾಡೋದಕ್ಕೆ ಹೋಗಲ್ಲ ನಾನು. ಸೊ ನಾವು ಹಿರಿಯರಿಗೆ ಈ ಹಬ್ಬದಲ್ಲೇ ಎಡೆ ಇಡ್ತೀವಿ. ಸೊ ಅದಕ್ಕೋಸ್ಕರ ನಾನು ಆದಷ್ಟು ಹೊಲ್ಸು ಇನ್ನು ನಾನು ನಾನ್ ವೆಜ್ ಮನೇಲಿ ಮಾಡೋದಕ್ಕೆ ಇಷ್ಟಪಡಲ್ಲ. ಸೊ ಹಿರಿಯರಿಗೆ ಎಡೆ ಇಡಬೇಕಲ್ಲ, ಸೊ ಅದಕ್ಕಾಗಿ ಗೈಸ್ ನೋಡ್ತಿರ್ಬೋದು, ನಾವು ಎಷ್ಟೇ ಕ್ಲೀನ್ ಮಾಡಿದರೂ ಸಣ್ಣ ಧೂಳು ಇದ್ದೇ ಇರುತ್ತೆ. ಈ ಥರ ಡಸ್ಟ್ ತೆಗಿಬೇಕಾದ್ರೆ ತುಂಬ ಜನಕ್ಕೆ ಈ ಸೀನ್ ಬರೋದು ಅಥವಾ ಕೆಮ್ಮಾಗೋದು, ಅಲರ್ಜಿ ಆಗೋದೆಲ್ಲ ತುಂಬ ಜನಕ್ಕಾಗುತ್ತೆ. ಕೆಲವರು ಆದಷ್ಟು ಈ ಥರ ಡಸ್ಟ್ ಆಗಲ್ಲ ಅನ್ನೋರು ಈ ಡಸ್ಟಿಂದ ದೂರ ಇರಿ. ಯಾಕಂದರೆ ಇದು ಒಂದು ಸಲ ಡಸ್ಟ್ ಅಲರ್ಜಿ ಆದರೆ ಅದು ಪದೇ ಪದೇ ಆಗ್ತಾನೆ ಇರುತ್ತೆ. ಇಲ್ಲ ಮಾಸ್ಕ್ನ ಹಾಕ್ಕೊಂಡು ಈ ಥರ ಮನೆಗಳನ್ನ ಕ್ಲೀನ್ ಮಾಡಿ. ಯಾಕಂದ್ರೆ ಈ ಸಣ್ಣ ಧೂಳಿಗೆ ಲಂಗ್ಸ್ಗೆ ಬೇಗ ಹೋಗಿ ಸ್ವಲ್ಪ ಅದು ಸೇರ್ಕೊಳತ್ತಂತೆ. ಯಾಕಂದರೆ ನನಗೆ ನಮ್ಮ ಮನೆಯವ್ರಿಗೂ ಸ್ವಲ್ಪ ಇದೇ ಥರ ಪ್ರಾಬ್ಲಮ್ಸ್ ಇರೋದು. ಸೊ ನನಗೆ ಡಾಕ್ಟರ್ಸು ಅವಾಗವಾಗ ಇದನ್ನು ಹೇಳ್ತಿರ್ತಾರೆ. ಸೊ ಅದಕ್ಕೆ ನಮಗೆ ತಿಳಿದಿದ್ದ ನಿಮ್ಮ ಜೊತೆ ಶೇರ್ ಮಾಡ್ಕೊತೀನಿ. ಮನೇಲಿ ಆದಷ್ಟು ಈ ಥರ ಏನಾದ್ರು ಗಂಡಸರಿಗೆ ಆ ಥರ ಇದ್ದರೆ ಆದಷ್ಟು ಮನೇಲಿ ಅವ್ರನ್ನ ಹೊರಗಡೆ ಕಳಿಸಿ ಮನೆಯನ್ನು ಕ್ಲೀನ್ ಮಾಡ್ಕೊಳ್ಳಿ. ಇವಾಗ ನಾನು ಅಷ್ಟೇ, ನಮ್ಮ ಮನೆಯವರು ಹೊರಗಡೆ ಹೋಗಿದ್ದಾರೆ. ನಮ್ಮ ಮನೆಯವರು ಬರೋ ಅಷ್ಟರೊಳಗಡೆ ನಾನು ಇದನ್ನೆಲ್ಲ ಕ್ಲೀನ್ ಮಾಡ್ಕೋಬೇಕು. ಯಾಕಂದರೆ ಅವ್ರಿಗೆ ಇದರಲ್ಲಿ ಐದು ಪರ್ಸೆಂಟು ಧೂಳು ಡಸ್ಟ್ ಅಲರ್ಜಿ ಆದ್ರೂ ಅವ್ರಿಗೆ ಒಂದು ವಾರ ಹದಿನೈದು ದಿವಸ ಅದೇ ಕೆಮ್ತಿರ್ತಾರೆ. ಸೊ ಕೆಲವ್ರಿಗೆ ಇದು ಬೇಗ ಡಸ್ಟ್ ಅಲರ್ಜಿ ಆಗುತ್ತೆ. ಯಾಕಂದರೆ ನೋಡೋದಕ್ಕೆ ಕಾಣಿಸಲ್ಲ, ಬಟ್ ಅದು ಆದಷ್ಟು ಬೇಗ ಮೂಗು ಇದರ ಇದ್ರ ಮುಖಾಂತರ ಎಲ್ಲ ಒಳಗಡೆ ಹೋಗ್ಬಿಡುತ್ತೆ. ಸೊ ನನಗೆ ಇದನ್ನು ಸಜೆಸ್ಟ್ ಮಾಡಿದರು ಡಾಕ್ಟ್ರು, ಈ ಥರದ್ದೆಲ್ಲ ಈ ಥರ ಪ್ರೋಸೆಸ್ ಆಗುತ್ತೆ ಸಣ್ಣ ಧೂಳಿಂದ ಅಂತ. ಸೊ ಅದ್ರ ಬಗ್ಗೆ ನಾನು ನಿಮಗೆ ಗೊತ್ತಿರೋ ಮಟ್ಟಿಗೆ ಹೇಳಿದ್ದೀನಿ. ಗೈಸ್, ಈಗ ನಾನು ಆಲ್ಮೋಸ್ಟಲ್ಲೆಲ್ಲ ಧೂಳು ಒಂದು ಕಡೆಯಿಂದ ಹೊಡ್ಕೊಂಬರ್ತಾಯಿದ್ದೀನಿ. ಹಬ್ಬ ಅಲ್ವಾ, ಸೊ ಹಾಗಾಗಿ ನಾನು ಕೂಡ ಎಲ್ಲ ಕ್ಲೀನ್ ಮಾಡ್ತಿದ್ದೀನಿ. ನೀವೆಲ್ಲ ನಿಮ್ಮ ಮನೇಲಿ ಯುಗಾದಿ ಹಬ್ಬನ ಹೇಗೆ ತಯಾರಿ ಮಾಡ್ಕೊತಿದ್ದೀರ ಅಂತ ನನಗೂ ಕೂಡ ಶೇರ್ ಮಾಡಿ. ನಾನು ಕೂಡ ನನಗೆ ತಿಳಿದ ಮಟ್ಟಿಗೆ ಮನೆ ಕ್ಲೀನ್ ಮಾಡ್ಕೊಂಡು ನೋಡ್ತಾ ಇರ್ಬೋದು ಎಷ್ಟು ಧೂಳಿದೆ. ಜಸ್ಟ್ ಒಂದೊಂದು ಪೋರ್ಷನಲ್ಲೇ ಎಷ್ಟೆಷ್ಟೊಂದು ಧೂಳಿರುತ್ತೆ. ನಾವು ಇಡೀ ದಿವಸ ಡೈಲಿ ಕ್ಲೀನ್ ಮಾಡ್ತಾನೆ ಇರ್ತೀವಿ, ಆ ಚಿಕ್ಕ ಚಿಕ್ಕ ಹಬ್ಬಗಳಲ್ಲೂ ಕ್ಲೀನ್ ಮಾಡ್ತಾನೆ ಇರ್ತೀವಿ, ಆದರೂ ಇಷ್ಟೊಂದು ಧೂಳಿರುತ್ತೆ. ಸೊ ನಾವೇನಾದರೂ ಇಡೀ ವರ್ಷ ಎಲ್ಲ ಬಿಟ್ಬಿಟ್ರೆ ಇದು ಹೇಳೋಕ್ಕಾಗಲ್ಲ, ಅಷ್ಟು ಧೂಳಿರುತ್ತೆ. ಒಂದೊಂದು ಸತಿ ಏನನ್ಸುತ್ತೆ ಅಂದರೆ ಇಷ್ಟೆಲ್ಲ ಧೂಳು ಇಟ್ಕೊಂಡಾಗ ಈ ಥರದ್ದೆಲ್ಲ ಜೋಡಿಸ್ಕೋಬಾರ್ದು, ಮನೆಗೆ ಪ್ಲೈನಾಗಿ ಇದ್ಬಿಡಬೇಕು ಅನಿಸುತ್ತೆ. ಬಟ್ ಇವಾಗ ಟ್ರೆಂಡು ಹಾಗೆ ಟ್ರೆಡಿಷನಲ್ ಪ್ರಕಾರ ಮನೇಲಿ ಈ ಥರದ್ದೆಲ್ಲ ಇಲ್ಲ ಅಂದರೆ ಮನೆಗೆ ಕಳೆನೇ ಇರೋಲ್ಲ ಅಂತ ಅಂದ್ಕೊಳ್ತೀನಿ. ಬಟ್ ಈ ಇರಲೇಬೇಕು ಅಂತಲೂ ರೂಲ್ಸ್ ಇಲ್ಲ. ಅವಾಗೆಲ್ಲ ಎಷ್ಟು ನೀಟಾಗಿ ಮನೆಗಳಿರ್ತಿತ್ತು, ಎಷ್ಟು ಬೇಗ ಬೇಗ ಕೆಲಸಗಳಾಗ್ತಿತ್ತು. ಇದರಿಂದನೇ ಅರ್ಧ ಕೆಲಸಗಳೆಲ್ಲ ಹಾಳಾಗೋಗುತ್ತೆ. ಇದೆಲ್ಲ ತೆಗಿಬೇಕು, ಮಾಡಬೇಕು. ಸೊ ಕೆಲವೊಂದು ಟೈಮ್ ಬೇಕು ಅನಿಸುತ್ತೆ, ಕೆಲವೊಂದು ಟೈಮ್ ಬೇಡ ಅನಿಸುತ್ತೆ. ಗೈಸ್, ನೋಡ್ತಿರ್ಬೋದು, ನಾನು ರೂಮ್ಗಳಲ್ಲೆಲ್ಲ ಸೊಳ್ಳೆ ಪರ್ದ, ಸ್ಕ್ರೀನ್ಗಳೆಲ್ಲ ತೆಗೆದ್ಬಿಟ್ಟಿದ್ದೀನಿ. ಹಬ್ಬ ಅಲ್ವಾ, ಸೊ ಒಂದು ಬಿಟ್ಟು ಒಂದು ತೆಗಿಯೋದು ಚೆನ್ನಾಗಿರಲ್ಲ. ಸೊ ಅದಕ್ಕೋಸ್ಕರ ಎಲ್ಲ ಒಂದು ಕಡೆ ತೆಗ್ದಿದ್ದೀನಿ. ಸೊ ಗೈಸ್, ನಾನು ಕೂಡ ಮುಂದೆ ಮಾಡೋ ಅಂಥ ಕೆಲಸಗಳು ತುಂಬ ಇದೆ. ಸೊ ನಾನು ಕೂಡ ಈ ವಿಡಿಯೋನ ಇಲ್ಲಿಗೆ ಎಂಡ್ ಮಾಡ್ತಿದ್ದೀನಿ. ಯಾರೆಲ್ಲ ನೋಡ್ತಿದ್ದೀರಾ, ಪ್ಲೀಸ್ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ, ಹಾಗೆ ಸಬ್ಸ್ಕ್ರೈಬ್ ಆಗೋದೇ ಮರಿಬೇಡಿ.